ಸಾವಿರಕ್ಕೂ ಅಧಿಕ ಉಪನ್ಯಾಸಕರನ್ನ, ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ಆಯ್ಕೆ ಪ್ರಕ್ರಿಯೆಯಲ್ಲಿ ಹಿಂದೇಟು ಹಾಕ್ತಿದೆ ಅನ್ನೋ ವಿಚಾರಕ್ಕೆ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಕೂಡ ಮಾಡ್ತಿರುವಂತದ್ದು. ಸದ್ಯ ಈ ಒಂದು ಪ್ರತಿಭಟನಾ ಸ್ಥಳದಲ್ಲಿ ಇದೀನಿ. ದೃಶ್ಯದಲ್ಲಿ ಕೂಡ ಈಗ ನೀವು ಗಮನಿಸಬಹುದು. ಅಂದ್ರೆ ಸರ್ಕಾರದ ವಿರುದ್ಧ ನಾಮಫಲಕಗಳನ್ನ ಹಿಡ್ಕೊಂಡು ಅತಿಥಿ ಉಪನ್ಯಾಸಕರು ಘೋಷಣೆಗಳನ್ನ ಕೂಗಿ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಅತಿಥಿ ಉಪನ್ಯಾಸಕರು ಏನು ಆಯ್ಕೆ ಪ್ರಕ್ರಿಯೆಯಲ್ಲಿ ಯು ಜಿ ಸಿ ಅಡಿಯಲ್ಲಿ ಅರ್ಹ ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡ್ಲಿಲ್ಲ ಅನ್ನುವಂತಹ ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂತರಾಜ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತಿದ್ದೀನಿ. ಸರ್, ಈಗ ಪ್ರತಿಭಟನೆ ಮಾಡ್ತಿರುವಂತದ್ದು, ಈ ಹಿಂದೆನೂ ಕೂಡ ಪ್ರತಿಭಟನೆ ಮಾಡಿದ್ರಿ. ನೇರವಾಗಿ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನ ಕೂಗುವಂತದ್ದು ಮತ್ತೆ ಅತಿಥಿ ಉಪನ್ಯಾಸಕರನ್ನ ಯಾಕೆ ಆಯ್ಕೆ ಮಾಡಿಲ್ಲ ಅನ್ನುವಂತಹ ಪ್ರಶ್ನೆ ಇಟ್ಟಿದ್ದೀರಿ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸರ್, ಇದು ಕೋರ್ಟ್ ಆರ್ಡರ್ ಆಗಿ ಯು ಜಿ ಸಿ ಪರವಾಗಿ U G C University Grant Commission nineteen fifty six ಅಲ್ಲಿ ಅದರ ಅಂಡರಲ್ಲಿ ನೆಟ್ಟು, ಸ್ಲೆಟ್ಟು ಮತ್ತೆ P H D holders qualified sir. Total ಈಗ ನೋಟಿಫಿಕೇಶನ್ ಆಗಿತ್ತು ಸರ್. ಅಂದ್ರೆ ಗೆಸ್ಟ್ ಲೆಕ್ಚರರ್ಗೆ ಹತ್ತು ಸಾವಿರ ಪೋಸ್ಟ್ಗೆ ನೋಟಿಫಿಕೇಶನ್ ಆಗಿತ್ತು. ನೋಟಿಫಿಕೇಶನ್ ಆದ್ಮೇಲೆ ನಲ್ವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ರು. ಅಪ್ಲಿಕೇಶನ್ ಹಾಕಿದ್ಮೇಲೆ ಅದರಲ್ಲಿ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ ಸರ್. ಯು ಜಿ ಸಿ ಅಂಡರಲ್ಲಿ ನೆಟ್ಟು, ಸ್ಲೆಟ್ಟು ಮತ್ತೆ P H D holder qualified ಆಗಿರೋರು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಅದಾದ್ಮೇಲೆ ನಾನ್ ಕ್ವಾಲಿಫೈಡ್ ಇರೋರು ಕೋರ್ಟ್ಗೆ ಹೋದ್ರು. ಅದು ಆಲ್ರೆಡಿ ಸಿಂಗಲ್ ಬೆಂಚ್ ಅಲ್ಲಿ ನಾವು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋ ಪರವಾಗಿ ಬಂದಿತ್ತು. ಗೌರ್ಮೆಂಟ್ ಮತ್ತೆ ಅಪೀಲ್ ಹೋದ್ರು ಸಿ ಜೆ ಬೆಂಚಿಗೆ, ಡಿವಿಷನ್ ಬೆಂಚ್ ಸರ್. ಅದು ಇಪ್ಪತ್ತು ದಿನ ಆಯ್ತು ಸರ್, ಟ್ವೆಂಟಿ ಡೇಸ್ ಆಯ್ತು ಆರ್ಡರ್ ಬಂದು. ಯು ಜಿ ಸಿ ಪರವಾಗಿ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅಂಡರ್ ಅಲ್ಲಿ NET, SLET, P H D holders ಇರೋರ್ನೇ ತಗೊಬೇಕು ಅಂತ ಹೇಳ್ಬಿಟ್ಟು ಒಂದೇ ಒಂದು ಸಬ್ಜೆಕ್ಟ್ ಸರ್, ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಅದೊಂದಷ್ಟೇ ಶಾರ್ಟೇಜ್ ಇದೆ. ಅದನ್ನ ನೀವು ಅನ್ಕ್ವಾಲಿಫೈಡ್ ಅಂದ್ರೆ ನಾನ್ ಯು ಜಿ ಸಿ ಅವ್ರನ್ನ ತಗೊಂಡು ಮಿಕ್ದವ್ರು ಎಲ್ಲಾರ್ನು ಕ್ವಾಲಿಫೈಡ್ ಆಗಿರೋರ್ನ ತಗೊಳ್ಳಿ ಅಂತ ಇಪ್ಪತ್ತು ದಿನ ಆಯ್ತು ಸರ್. ಡಿವಿಷನ್ ಬೆಂಚಲ್ಲಿ ಬಂತು ಆರ್ಡರ್, ಮತ್ತೆ ಸಿಂಗಲ್ ಬೆಂಚಲ್ಲೂ ಬಂತು. ಮಾನ್ಯ ಇವರು ಕಮಿಷನರ್ ಮಂಜುಶ್ರೀ ಮೇಡಮ್ ಅವರು, ಉನ್ನತ ಶಿಕ್ಷಣ ಸಚಿವರು ಅವರು, ಅದರ ಕಮಿಷನರ್ ಇದ್ದಾರೆ ಅವರು ಆಲ್ರೆಡಿ ಕೌನ್ಸಿಲಿಂಗ್ ಮೆರಿಟ್ ಲಿಸ್ಟ್ ಬಿಟ್ಟು ಆ- ಅದು ಕೌನ್ಸಿಲಿಂಗ್ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಆದ್ರೆ ಇಲ್ಲಿ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಈ ಸಿಂಗಲ್ ಮ್ಯಾನ್ ಸರ್, ಇವರೊಬ್ಬರೇ ಬೇಕು ಅಂತ ಡಿಲೇ ಮಾಡ್ತಾ ಇರೋದು ಸರ್.
ಕಾರಣ ಏನು ಅಂತ, ಏನ್ ರೀಸನ್? ಎಂ ಸಿ ಸುಧಾಕರ್ ಅವ್ರ ವಿರುದ್ಧ ನೀವು ಇವತ್ತು ಧಿಕ್ಕಾರಗಳನ್ನ ಕೂಗಿದಿರಿ, ಯಾಕೆ ಇವರು ಹಿಂದೇಟು ಹಾಕ್ತಿದ್ದಾರೆ ಅನ್ನುವಂಥದ್ದು ಏನ್ ಹೇಳ್ತೀರಾ?
ಹೌದು ಸರ್.
ಸಬೂಬ್ ಏನ್ ಹೇಳ್ತಿದ್ದಾರೆ ಅಂತ?
ಸರ್, ಈಗ ನಾನು ಯು ಜಿ ಸಿ ಕ್ವಾಲಿಫೈಡ್ ಆಗದೆ ಇರೋರ್ ಪರವಾಗಿ, ಕ್ವಾಲಿಫೈಡ್ ಆಗಿರೋರ್ ಪರವಾಗಿ ಕೋರ್ಟ್ ಆರ್ಡರ್ ಬಂದಿದೆ. ಅದನ್ನ ಫಾಲೋ ಮಾಡ್ಬೇಕಾಗಿರೋದು ಅದು ಕರ್ತವ್ಯ ಸರ್. ಅದು ಕೋರ್ಟ್ ಕಾನೂನನ್ನ ಯಾರನ್ನೂ ಉಲ್ಲ ಕಾನೂನು ಉಲ್ಲಂಘನೆ ಯಾರ ಕೈಲೂ ಮಾಡಕ್ಕಾಗಲ್ಲ sir. Even Siddaramaiah C M ಕೈಯಲ್ಲೂ ಆಗಲ್ಲ, ಪಿ ಎಂ ಕೈಯಲ್ಲೂ ಆಗಲ್ಲ ಸರ್, ನಾನು ಹೇಳ್ತೀನಿ. ಆದ್ರೆ ಇವತ್ತು ಅವ್ರು ಮಾಡ್ತಾ ಇರೋದು ಇಷ್ಟು ಜನ ಇಪ್ಪತ್ತು ಸಾವಿರ ಕ್ವಾಲಿಫೈಡ್ಗೆ ಅನ್ಯಾಯ ಮಾಡ್ತಿದ್ದಾರೆ. ನಾನು ಜಿ ಜಿ ಸಿ ಅವರು ಕ್ವಾಲಿಫೈಡ್ ಆಗದೆ ಇದ್ದವರು, ಅವ್ರದ್ದೊಂದು ಸಂಘಟನೆ ಇದೆ ಸರ್. ನಾನೇ ಖುದ್ದಾಗಿ ನನ್ನನ್ನೇ ನನ್ನ ಬಗ್ಗೆ ತುಂಬಾ ಜನ ಮಾತಾಡಿದರು. ಆದ್ರೆ ಎಂ ಸಿ ಸುಧಾಕರ್ ಅವ್ರಿಗೆ ಅವರೇ ಸ್ಟೂಡೆಂಟ್ಸೇ ಅಂದ್ರೆ ನಿಮಗೆ ಪರ್ಮನೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಸರ್. ದುಡ್ಡು ಇಸ್ಕೊಂಡು
ಯಾರು ದುಡ್ಡಿಸ್ಕೊಂಡವರು ಯಾರು? ನಿಮ್ ಬಗ್ಗೆ ಯಾರು ಏನ್ ಮಾತಾಡಿದ್ರು ಅಂತ?
ಸರ್, ನಾನ್ ಕ್ವಾಲಿಫೈಡ್ ಆಗದೆ ಇದ್ದವರು ಅವ್ರ ಪರವಾಗಿ ದುಡ್ಡು ಇಸ್ಕೊಂಡಿದೀವಿ ಅಂತ ಈವನ್ ಎಫ್ ಐ ಆರ್ ಎಲ್ಲ ಆಗಿದೆ sir.
Okay,
F I F I R ಆಗಿದೆ, ನ್ಯೂಸ್ ಪೇಪರ್ ಅಲ್ಲಿ ಬಂದಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಸರ್. ಅದು ಅದರಲ್ಲಿ ಎಂ ಸಿ ಸುಧಾಕರ್ ಅವ್ರದ್ದು ನ್ಯೂಸ್ ಪೇಪರ್ ಅಲ್ಲೂ ಬಂದಿದೆ ಸರ್, ಇಷ್ಟು ದುಡ್ಡು ತಗೊಂಡಿದ್ದಾರೆ ಅವರು ಅಂತ ಹೇಳಿ. ಈಗ ಈಗ ಕ್ವಾಲಿಫೈಡ್ ಆಗದೆ ಇರೋರ್ ಪರವಾಗಿ ನೀವು ಇಷ್ಟು ಡಿಲೇ ಮಾಡ್ ಅಂದ್ರೆ ಅವ್ರ ಪರವಾಗಿರೋದಕ್ಕೆ ಎಷ್ಟು ದುಡ್ಡು ತಗೊಂಡಿದ್ದೀರಾ? ಈಗ ನಾನೂರ ಮೂವತ್ತು ಫಸ್ಟ್ ಗ್ರೇಡ್ ಕಾಲೇಜ್ ಇದಾವೆ ಸರ್. ಅದರಲ್ಲಿ ಎಲ್ಲಾ ಮಕ್ಕಳು ಬಡವರು, ಕಾಲೇಜ್ಗೆ ಹೋಗ್ತಾ ಇರೋ ಸರ್. ಅವರೆಲ್ಲ ಇವತ್ತು ಏನಂದ್ರೆ ನಮಗೆ ಟಿ ಸಿ ಕೊಟ್ಬಿಡಿ, ನಾವು ಪ್ರೈವೇಟ್ ಕಾಲೇಜಿಗೆ ಸೇರ್ಕೊಂತೀವಿ ಅಂತ ಹೇಳ್ತಿದ್ದಾರೆ. ಇವ್ರು ಮಾಡೋ ಕೆಲಸ ಅಲ್ಕ ಕೆಲ್ಸಕ್ಕೆ ಬಡವ್ರ ಹೊಟ್ಟೆ ಮೇಲೆ ಯಾಕೆ ಸರ್ ಹೊಡಿಬೇಕು? ವೆಲ್ ಕ್ವಾಲಿಫೈಡ್ ಸರ್, ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್, ಹಗ್ಲು ರಾತ್ರಿ ಕಷ್ಟಪಟ್ಟು ನೆಟ್ಟು ಸ್ಲೆಟ್ ಮತ್ತೆ ಪಿ ಎಚ್ ಡಿ ಮಾಡಿದ್ದಾರೆ ಸರ್. ಅವ್ರಿಗೆ ಇವತ್ತು ಅನ್ಯಾಯ ಆಗ್ತಾ ಇದೆ ಸರ್. ಇವ್ರು ಬೇಕು ಅಂತಾನೆ ಡಿಲೇ ಮಾಡ್ತಾ ಇರೋದು. Because ಏನಾದ್ರೂ ಇದರಲ್ಲಿ ಎಷ್ಟು ಕರಪ್ಷನ್ ದುಡ್ಡು ತಗೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇದನ್ನ ಕೂಡ್ಲೆ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್, ರಾಹುಲ್ ಗಾಂಧಿ ಸರ್ ಮತ್ತೆ ಸಿದ್ದರಾಮಯ್ಯ ಸರ್ ಮೂರು ಜನ ಸೇರ್ಕೊಂಡು ಇವ್ರ ಮೇಲೆ ತನಿಖೆ ಮಾಡಿ ಫಸ್ಟ್ ಇವ್ರ ಸಚಿ ಸಚಿವ ಸ್ಥಾನ ಏನಿದೆ ಸರ್, ಫಸ್ಟ್ ಇವ್ರನ್ನ ರಿಮೂವ್ ಮಾಡಿ ಸರ್. ನಮಗೆ ಬೇಡ ಸರ್. ಈ ತರ ಅರ್ಹರು ಯಾರನ್ನಾದ್ರೂ ಉನ್ನತ ಸಚಿವರಾಗಿ ತಗೊಂಬಂದು ಇಷ್ಟು ಜನ ಏನ್ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಇದ್ದಾರೆ, ಇವರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತೆ ನಾನೂರ ಮೂವತ್ತು ಕಾಲೇಜಲ್ಲಿ ಮಕ್ಳು ಏನ್ ಓದ್ತಾ ಇದ್ದಾರೆ ಇವಾಗ ಹೇಳಿದ್ರು ಸರ್, ಇನ್ನೇನ್ ಮಿಡ್ ಟರ್ಮ್ ಎಕ್ಸಾಮ್ ಬರುತ್ತೆ, ಇವಾಗ ಅಲ್ಲಿ ಲೆಕ್ಚರರ್ ಇಲ್ಲ ಅಂತಂದ್ರೆ ಏನ್ ಸರ್ ಅವ್ರು ಕಲಿತಾರೆ
ಓಕೆ, ವಿದ್ಯಾರ್ಥಿಗಳಿಗೆ ಎಷ್ಟು ಎಫೆಕ್ಟ್ ಆಗ್ತಿದೆ ಇದರಿಂದ ಅನ್ನುವಂಥದ್ದು?
ಸರ್? ಇವತ್ತು ಹೇಳ್ತಾ ಇನ್ನಲ್ಲ ಸರ್, ಕಮಿಷನರ್ ಮೇಡಮ್ ಹತ್ರನೇ ಹೋಗಿ ಭೇಟಿ ಮಾಡಿದಾಗ ವಿದ್ಯಾರ್ಥಿಗಳೆಲ್ಲ ಅಲ್ಲೇ ಹೋಗಿದ್ದಾರೆ. ನನಗೆ ಟಿ ಸಿ ಕೊಟ್ಬಿಡಿ, ನಾನು ಬೇರೆ ಪ್ರೈವೇಟ್ ಕಾಲೇಜಲ್ಲಿ ಸೇರ್ಕೊಂತೀನಿ ಅಂತ ಹೇಳ್ಬಿಟ್ಟು. ಅವರು ಒಂದು ಹತ್ತು ದಿನ ಟೈಮ್ ಟೈಮ್ ಕೊಡಿ, ಹತ್ತು ದಿನದಲ್ಲಿ ನಾನು ಮಾಡಿಸ್ಕೊಡ್ತೀನಿ, ಮಾಡ್ಕೊಟ್ಬಿಟ್ಟು ನಿಮ್ಗೆ ಎಲ್ಲರಿಗೂ ಟಿ ಸಿ ಕೊಡದೇ ಇರೋ ರೀತಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ. ಆದ್ರೆ ಹತ್ತು ದಿನ ಅಲ್ಲ ಸರ್, ಇಪ್ಪತ್ತು ದಿನ ಆಯ್ತು ಕೋರ್ಟ್ ಆರ್ಡರ್ ಬಂದು. ಇಪ್ಪತ್ತು ದಿನ ಆದ್ರೂ ನೀವು ಬಡ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡಿಲ್ಲ ಅಂತಂದ್ರೆ, ಯು ಜಿ ಸಿ ಕ್ವಾಲಿಫೈಡ್ ಆಗಿರೋ ಪರವಾಗಿ ಇಲ್ಲ ಅಂತಂದ್ರೆ, ನಿಮ್ಮಂತ ಸಚಿವರು ಇಟ್ಕೊಂಡು ನಾವೇನ್ ಮಾಡೋಣ ಸರ್?
ಓಕೆ, ಎಂ ಸಿ ಸುಧಾಕರ್ ಅವರ ಒಂದು ಅವರ ಅವರ ವಿರುದ್ಧ ಅಂದ್ರೆ ರಾಜೀನಾಮೆಗೆ ನೀವು ಪಟ್ಟು ಹಿಡಿದಿದ್ದೀರಿ, ಈಗ ಪ್ರತಿಭಟನೆ ಮಾಡ್ತೀರಿ, ಮುಂದಿನ ನಡೆ ಏನು ಅನ್ನುವಂಥದ್ದು, ಹೋರಾಟದ ನಡೆ ಏನು ಅಂತ?
ಸರ್, ನಾನೂರ ಮೂವತ್ತು ಕಾಲೇಜಸ್ ಏನಿದೆ ಫಸ್ಟ್ ಗ್ರೇಡ್ ಕಾಲೇಜ್ ಸರ್, ಅಷ್ಟು ಮಕ್ಳನ್ನ ಕರ್ಕೊಂಡು ನಾವು ಇಡೀ ರಾಜ್ಯ ಅಂತ ಅತ್ಯಂತ ಪ್ರತಿಭಟನೆ ಮಾಡ್ತೀವಿ. ಎಂ ಸಿ ಸುಧಾಕರ್ ನಿಮ್ ಮನೆ ಅವ್ರ ಮನೇನೂ ಮುತ್ತಿಗೆ ಹಾಕ್ತೀವಿ ಸರ್, ಅವ್ರನ್ನ ರಾಜೀನಾಮೆ ಕೊಡೋ ತನಕ. ಮತ್ತೆ ಚಿಂತಾಮಣಿ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಈಗ ಏನೋ ಬೈ ಲಕ್ ಬೈ ಚಾನ್ಸ್ ನೀವು ಗೆದ್ದಿರೋದು, ಮುಂದೆ ನೀವು ಯಾವತ್ತೂ ಗೆಲ್ಲಸಲ್ಲ ಗೆಲ್ಲಲ್ಲ ಸರ್. ಈ ರೀತಿ ಅನ್ಯಾಯ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಯಾವತ್ತು ನಿಮ್ಮಂತ ಶಿಕ್ಷ ಉನ್ನತ ಶಿಕ್ಷಣ ಸಚಿವರಾಗಿ ನಿಮ್ಮಂತವ್ರು ಯಾರು ನಮ್ ನಮ್ಮ ಕರ್ನಾಟಕಕ್ಕೆ ಬೇಡ. ಮತ್ತೆ ಚಿಂತಾಮಣಿಯಲ್ಲಿ ಸರ್ ಉಗ್ರ ಹೋರಾಟ ಮಾಡ್ತೀವಿ ಸರ್. ಚಿಂತಾಮಣಿಯಲ್ಲಿ ನಾವು ಮಾಡ್ತೀವಿ, ಸಾವಿರಾರು ವಿದ್ಯಾರ್ಥಿಗಳು ಕರ್ಕೊಂಡೋಗಿ ಚಿಂತಾಮಣಿಯಲ್ಲಿ ಹೋರಾಟ ಮಾಡ್ತೀವಿ. ಮತ್ತೆ ನಿಮ್ ಮನೆ ಮುಂದೆ ಬಂದು ನಾವು ಕೂರ್ಕೊಂಡ್ ಕೂತ್ಕೊಂತೀವಿ ಸರ್.
ಸರ್ಕಾರಕ್ಕೆ ಏನಾದ್ರೂ ನೀವು ಪತ್ರಗಳನ್ನ ಬರ್ದಿದ್ದೀರಾ, ಮನವಿ ಪತ್ರ ಸಲ್ಲಿಸಿದ್ರೆ ಹೇಗೆ ಅಂತ?
ಸರ್ ಸರ್ ಒಂದು ಎರಡಲ್ಲ ಸರ್, ನೂರಾರು ಪತ್ರ ಬರ್ದಿದೀವಿ ಸರ್. ಎಲ್ಲ ಮಿನಿಸ್ಟರ್ಸ್ಗೆ ಪತ್ರ ಬರ್ದಿದೀವಿ, ಎಚ್ ಕೆ ಪಾಟೀಲ್ ಸರ್ ಕಾನೂನು ಸಚಿವರು ಅವ್ರಿಗೆ ಪತ್ರ ಬರ್ದಿದೀವಿ, ಕಮಿಷನರ್ ಮೇಡಮ್ ಅವ್ರಿಗೂ ಪತ್ರ ಬಂದು ಕೊಟ್ಟಿದೀವಿ, ಈ ಎಂ ಸಿ ಸುಧಾಕರ್ ಅವರು ಕೊಟ್ಟಿದೀವಿ, ಆಪೋಸಿಷನ್ ಲೀಡರ್ಗೆ ಎಲ್ಲರಿಗೂ ಒಂದು ಇಪ್ಪತ್ತು ದಿನದಿಂದ ಕಂಟಿನ್ಯೂಸ್ ಆಗಿ ಲೆಟರ್ ಕೊಟ್ಟಿದೀವಿ ಸರ್. ಕೌನ್ಸಿಲಿಂಗ್ ಮಾಡಿ ಕೌನ್ಸಿಲಿಂಗ್ ಮಾಡಿ ಅಂತ ಹೇಳ್ಬಿಟ್ಟು ಇಷ್ಟು ಡಿಲೇ ಮಾಡ್ತಿದಾರೆ ಅಂತಂದ್ರೆ ಈ ತರ ಸಚಿವರು ನಿಜವಾಗ್ಲೂ ಸರ್ ನಮ್ ಕರ್ನಾಟಕಕ್ಕೆ ಬೇಡ, ಯಾವತ್ತು ಇವತ್ತೆಲ್ಲ ಸರ್, ಮುಂದೆ ಯಾವತ್ತೂ ಬೇಡ ಅಂತ ಕೇಳ್ಕೊಂತೀವಿ
ಓಕೆ, ಕೊನೆಯದಾಗಿ ಸರ್ಕಾರಕ್ಕೆ ಏನ್ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀರಾ ಈ?
ಸರ್. ಸರ್ಕಾರಕ್ಕೆ within two days sir, ಜಾಸ್ತಿ ಇಲ್ಲ, ಟೂ ಡೇ ಇದೆ, ಎರಡು ದಿನದಲ್ಲಿ ನೀವೇನಾದ್ರೂ ಮೆರಿಟ್ ಲಿಸ್ಟ್ ಬಿಟ್ಟು, ಯಾಕೆಂದ್ರೆ ಇವತ್ತೇ ಬಿಡ್ಬೋದು, ನೀವು ಎರಡು ದಿನದಲ್ಲಿ ಇವತ್ತೇನಾದ್ರೂ ಬಿಟ್ಟಿಲ್ಲ ಅಂತಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತ ನಾವು ಹೇಳಲ್ಲ, ಮಾಡಿ ತೋರಿಸ್ತೀವಿ ಸರ್.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಕಾಂತ.